ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೋರಾದ ಚಪ್ಪಾಳೆ. ಇಲ್ಲಿ ನಲವತ್ತು ಜನ ಇದ್ರು ನಾಲ್ಕು ಲಕ್ಷ ಜನ ಇದ್ದಾರೆ ಅಂತ ನಾವು ಭಾವಿಸ್ಕೋಬೇಕು. ಮೊದಲು ಈ ಡ್ಯಾನ್ಸ್ ಮಾಡೋದಕ್ಕೆ ಮಕ್ಕಳೆಲ್ಲ ಕಾಯ್ತಾ ಇದಾರಲ್ಲ, ಅವ್ರಿಗೊಂದ್ಸಲ ಜೋರಾದ ಚಪ್ಪಾಳೆ ಮಾಡ್ಬೋದು. ಯಾಕೆ ಅಂತ ಗೊತ್ತಾಯ್ತಾ? ಅವ್ರ ತಾಳ್ಮೆಯಿಂದ ಕುಳಿತಿದ್ದಾರೆ, ಇನ್ನೂ ಒಂದ್ ಸ್ವಲ್ಪ ತಾಳ್ಮೆಯಿಂದ ಕುಳಿತುಕೋಬೇಕಾಗತ್ತೆ. ಹಾಗಾಗಿ ಅವ್ರಿಗೆ ಜೋರಾದ ಚಪ್ಪಾಳೆ. ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಮಾತಾಡಿದ್ದಾರೆ ಕನ್ನಡದ ಇತಿಹಾಸ, ಕರ್ನಾಟಕದ ಇತಿಹಾಸ. ನಾನು ಅದೇನು ಮಾತಾಡಕ್ ಹೋಗೋದಿಲ್ಲ. ಕನ್ನಡದಲ್ಲಿ ಏನ್ ಸತ್ವ ಇದೆ ಅಂತ ಮಾತ್ರ ಒಂದು ಒಂದಷ್ಟು ಹೇಳ್ತೀನಿ. ಕೆಲವೊಂದು ಗೀತೆಗಳಿದೆ, ನೀವೆಲ್ಲ ಕೇಳಿದಿರ ಇಲ್ಲ ನನಗೆ ಗೊತ್ತಿಲ್ಲ. ಸೋಬಾನೆ ಸೋಬಾನೆ ಸೋಬಾನವೇ ಸೋಬಾನೆ ಎಂಬುದು ಶಿವ ನಿಮಗೆ, ಆಚೆ ತೊಟ್ಲಾಗ ಸೋಬಾನವೇ, ಈಚೆ ತೊಟ್ಲಾಗ ಸೋಬಾನವೇ, ನಡುವೆ ಬಂದಂತ ಪಾರ್ವತಿ ಶಿವನಿಗೆ ಸೋಬಾನೆ ಸೋಬಾನೆ ಸೋಬಾನೆ. ಏ ಚಿನ್ನ, ಎಷ್ಟು ಚೆನ್ನಾಗಿ ನಗ್ತಾಳ ನೋಡೋಳು. ಅರ್ಥ ಆಯ್ತೇನಮ್ಮ? ಈ ಹಾಡು ಗೊತ್ತೇನಮ್ಮ ನಿನ್ಗೆ? ಅಲೋ ಪುಟ, ನಿನ್ಗೆ ನಿನ್ಗೆ ಈ ಕಡೆ ತಿರ್ಗೋ, ನಾಚ್ಕತ್ತಾವಳೆ. ಹಾ, ಹಾಡು ಗೊತ್ತೇನಮ್ಮ? ಗೊತ್ತಿಲ್ಲ. ಸೋಬಾನೆ ಗೊತ್ತ ಯಾರು ಯಾರಿಗಾರು ಗೊತ್ತಾನೆ ಹೇಳಿದ್ದು? ಗೊತ್ತಿಲ್ಲ. ಆದ್ರೆ ಬೇರೆ ಹಾಡುಗಳೆಲ್ಲ ಗೊತ್ತಿರುತ್ತೆ. ಹೋಗುಮ ಹೋಗುಮ ಲಾಂಗು ಡ್ರೈವು ಹೋಗುಮ ಎಣ್ಣೆ ನಮ್ದು ಅದು ಗೊತ್ತಾ? ಅವೆಲ್ಲ ಗೊತ್ತಿರುತ್ತೆ ಇವ್ರಿಗೆ. ಎಂತೆಂತ ಹಾಡಿದೆ ಅಂದ್ರೆ ಕನ್ನಡದಲ್ಲಿ ಬಹಳಷ್ಟಿದೆ. ಮಗು ಅಳಬೇಕಾದ್ರೆ ತಾಯಿ ಆಡ್ತಾಳೆ. ಬೆಳಗಿನ ಜಾವಕ್ಕೆ ಮೂಡಲ ಕೆಂಪಾದಾಗ, ಬೆಳಗಿನ ಜಾವಕ್ಕೆ ಮೂಡಲ ಕೆಂಪಾದಾಗ, ಸ್ವಾಮಿ ಮೂಡಿ ಬರುವಾಗ ಹಾಡ್ಯಾಡಿ ಹಳುತಾನ ಜೋ ಜೋ, ಹಾಡ್ಯಾಡಿ ಹಳುತಾನ ಜೋ. ಕಂಚಿನ ಬಟಲಾಗ ಮೆಂತೆಣ್ಣೆ ಬಿಟ್ಟುಕೊಂಡು, ಕಂಚಿನ ಬಟಲಾಗ ಮೆಂತೆಣ್ಣೆ ಬಿಟ್ಟುಕೊಂಡು, ತಿಕ್ಕಿ ತೆಕ್ಕಿ ಹಳುವಾಗ ಹಾಡ್ಯಾಡಿ ಹಳುತಾನ ಜೋ. ಇದು ಕನ್ನಡದ ಹಾಡು. ಇಂತಹ ಯಾವ್ದಾದ್ರೂ ಅರ್ಥ ಆಗುವಂತ ಹಾಡುಗಳು ಯಾವ್ದಾದ್ರು ಎಲ್ಲ ಬೇರೆ ಭಾಷೆಗಳು ಇರ್ಬೋದು ಅಷ್ಟೇ, ಆದ್ರೆ ನಮ್ಮ ಭಾಷೆ ತಾಯಿ ಹೃದಯ ಭಾಷೆಯಲ್ಲಿ ಎಷ್ಟು ಅದ್ಭುತವಾದಂಥ ಹಾಡುಗಳು. ಇನ್ನೊಂದು ಹೇಳ್ಬಿಡ್ತೀನಿ, ಹೆಣ್ಣು ಮಕ್ಳಿದ್ದೀರಿ, ಇವತ್ತೆಲ್ಲ ಬಹಳ ಹಳೇ ಜನಪದ ಗೀತೆ. ಗಂಡನ ಜೋಪಾನ ಮಾಡೇ ನನ್ನವ್ವ, ಗಂಡನ ಜೋಪಾನ ಮಾಡೇ ನನ್ನವ್ವ, ಗಂಡಾನೆ ನೆರೆ ಮನೆಯ ದೇವರು ಕಣವ್ವ, ಗಂಡನ ಜೋಪಾನ ಮಾಡೇ ನನ್ನವ್ವ.
ಹಾ ಅಲ್ಲ, ಅವರು ನೆರ್ಮಂದೆ ತಂದು ಮಾಡ್ಕೊಂಡ್ಮೇಲೆ ನಿಮ್ಮನೆ ದೇವರಾಗೋದು. ಒಳ್ಳೆ ಕತೆ ಆಯ್ತಲ್ಲಪ್ಪ. ಪರವಾಗಿಲ್ಲ, ನಾನು ಹೇಳೋದಾಯ್ತು ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಹಾಡು, ನಮ್ಮ ಮೇಡಮ್ಗೂ ಬಹಳ ಚೆನ್ನಾಗಿ ಅರ್ಥ ಆಗುತ್ತು. ಯಾರಿಗೆ? ನಮ್ಮ ನಿರೂಪಕರಿಗೆ. ಹ್ಮ್ ಅರಿಶಿನ ಕುಂಕುಮ ನಿನಗೊಂದು ಸ್ಥಾನವವ್ವ, ಆ ಅರಿಶಿನ ಕುಂಕುಮ ನಿನಗೊಂದು ಸ್ಥಾನವವ್ವ, ಆ ಸ್ಥಾನ ಹೋದ್ಮೇಲೆ ದೇವಸ್ಥಾನ ಬೇಕವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಎಂತ ಅದ್ಭುತವಾದ ಮಾತು ಎಲ್ಲಿದೆ ಹೇಳಿ. ಕರಿಮಣಿ ಮಾಂಗಲ್ಯ ಮುತ್ತೈದ ಸ್ಥಾನವವ್ವ, ಆ ಕರಿಮಣಿ ಮಾಂಗಲ್ಯ ಮುತ್ತೈದ ಸ್ಥಾನವವ್ವ, ಆ ಸ್ಥಾನ ಹೋದ್ಮೇಲೆ ದೇವಸ್ಥಾನ ಬೇಕವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಈಗ ತನ್ನ ಆಗಮಿಸಿದಂತಹ ರಾಜೀವ್ ಸರ್ಗೆ ಜೋರಾದ ಚಪ್ಪಾಳೆ. ಎಂತ ಅದ್ಭುತವಾದಂತ ಕನ್ನಡದಲ್ಲಿ ಸತ್ವ ಇದೆ ಅಂದ್ರೆ, ಅದ್ರ ವ್ಯಕ್ತಿತ್ವ ಇದೆ ಅಂದ್ರೆ, ಅದ್ರ ಅಸ್ತಿತ್ವ ಇದೆ ಅಂದ್ರೆ ಹೇಳಕ್ ಅಸಾಧ್ಯ. ಕುಳಿತುಕೊಂಡು ಕೇಳ್ತಾ ಇದ್ರೆ ಬಹಳ ಅದ್ಭುತವಾಗಿರ್ತದೆ, ಬಹಳ ಅದ್ಭುತ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನಾವು ನೆನೆಸ್ಕೋಬೇಕು, ಪುನೀತ್ ರಾಜ್ಕುಮಾರ್ ಅಂತವ್ರನ್ನ ನೆನೆಸ್ಕೋಬೇಕು. ಎಂತ ಅದ್ಭುತವಾದಂತಹ ಸನ್ನಿವೇಶ. ರಾಜೀವ್ ಸರ್ಗೆ ಎಲ್ಲರ ಪರವಾಗಿ ಜೋರಾಗೆ ಮುರುಗನ್ ಅವರು ರಾಜ್ಯಾಧ್ಯಕ್ಷರು ಅವ್ರಿಗೆ ಸ್ವಾಗತವನ್ನ ಕೊಡ್ಬೇಕು. ನಾನು ಈ ಸಂದರ್ಭದಲ್ಲಿ ಎರಡು ಮಾತನ್ನ ಹೇಳಕ್ಕೆ, ಇನ್ನೊಂದೆರಡು ಮಾತು. ಮುರುಗನ್ ನಿಜಕ್ಕೂ ಅವ್ರ ಶ್ರಮ, ಒಬ್ಬ ಸಂಘಟನೆ, ನಾನು ತಿಂಗಳಲ್ಲಿ ನಾಲ್ಕೈದು ಕಾರ್ಯಕ್ರಮ ಮಾಡ್ತೀನಿ. ಒಬ್ಬ ಸಂಘಟನೆ ಕೆಲಸ ಮತ್ತೆ ಅವನ ಶ್ರಮ, ಅವನ ಹಿಂದೆ ಇರ್ತಕ್ಕಂಥ ಪರಿಶ್ರಮ ಇದೆಯಲ್ಲ, ಅದು ಭಗವಂತನು ಮಾತ್ರ ಗೊತ್ತು, ಇನ್ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಇಂಥ ವೇದಿಕೆಯನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಮುರುಗನ್ ಅವರು ರಾಜ್ಯಾಧ್ಯಕ್ಷ, ಅವ್ರ ಪ ತಂಡದ ಪರಿ ಪ್ರತಿಯೊಬ್ಬರಿಗೂ, ಎಲ್ಲರ ಹೆಸರನ್ನ ಹೇಳಕ್ಕಾಗೋದಿಲ್ಲ, ಅವ್ರಿಗೆ ಗೊತ್ತೂ ಇಲ್ಲ ನನ್ಗೆ, ಅರ್ಥ ಆಯ್ತಾ? ಗೊತ್ತಿರೋರು ಮಾತ್ರ ಹೇಳ್ತಾರೆ. ಶಿಲ್ಪ ಆಗ್ಬೋದು, ಸತೀಶ್ ಆಗ್ಬೋದು, ರೂಪ ಆಗ್ಬೋದು, ಪಕ್ಕದಲ್ಲಿರೋ ದೀಪ ಆಗ್ಬೋದು, ಆಯ್ತಾ, ಸೌಮ್ಯ ಆಗ್ಬೋದು, ಆಯ್ತಾ, ಗಂಗಾ ಆಗ್ಬೋದು, ಎಲ್ಲರಿಗೂ ಎಲ್ಲರಿಗೂ ನಾನು ಆ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ನಾನು ಸಲ್ಲಿಸ್ತೇನೆ. ದಯವಿಟ್ಟು ಸಹಕರಿಸಿ, ಸಮಯದ ಆ, ಅಭಾವ ಇರೋದ್ರಿಂದ ಅಂತ ಹೇಳ್ತಾರೆ. ಅಂದ್ರೆ ನೀವು ಮೈಕ್ ಕೊಟ್ಬಿಟ್ಟು ಹೋಗಿ ಮಾತಾಡಿ ಸಾಕು ಅಂತ. ನಾನು ಎರಡು ನಿಮಿಷನೂ ಮಾತಾಡ್ಲಿಲ್ಲ. ಆದ್ರೂ ಸಹ ಮುರುಗನ್ ಬಗ್ಗೆ ಇನ್ನೊಂದು ಹೇಳ್ತೀನಿ. ಇನ್ನೊಂದು ಬಹಳ ವಿಶೇಷವಾದಂಥದ್ದು, ಎಂಟನೇ ತಾರೀಕು ಒಂದು ಬೆಂಗಳೂರಲ್ಲಿ ಒಂದು ಮದುವೆ ಕಾರ್ಯಕ್ರಮ ಆಗುತ್ತೆ. ಅದು ಪರಿಷತ್ತಿನ ಒಬ್ಬ ರಾಜ್ಯದ ಮಹಿಳಾ ಅಧ್ಯಕ್ಷರು. ಅಲ್ಲಿಗೆ ಮೈಸೂರಿಂದ ಸುಮಾರು ಕನ್ನಡಿಗರನ್ನ ವಿತ್ ಸಂಧ್ಯಾ ಜೊತೆಗೆ ಎರಡು ಬಸ್ಗಳನ್ನ ಮಾಡಿಕೊಂಡು ಆ ಮದುವೆ ಯಶಸ್ಸಿಗೆ ನಿಮ್ಮ ಜೈ ಕನ್ನಡಾಂಬೆ ಈ ಏನ್ ಸಂಘಟನೆ ಇದೆ ಇದು ಸಾಕ್ಷಿಯಾಗಿದೆ. ಅದ್ರ ಪರವಾಗಿ ನಮ್ಮ ಪರಿಷತ್ತಿನ ಪರ, ನಾಡಿನ ಜನತೆ ಪರವಾಗಿ ಜೋರ ಚಪ್ಪಾಳೆ. ಇವತ್ತು ಪತ್ರಿಕೆಯಲ್ಲಿ ಬಂದಿದೆ.
ಇವತ್ತು ಪತ್ರಿಕೆಯಲ್ಲಿ ಬಂದಿದೆ ನಿಮ್ಮ ಸಂಘದ್ದು ಮತ್ತೆ ನೀವು ಇರೋ ಫೋಟೋಸ್ ಎಲ್ಲ ಪತ್ರಿಕೆಯಲ್ಲಿ ಬಂದಿದೆ. ಅಂದ್ರೆ ಮೈಸೂರಿನ ಜನತೆಗೆ ಮತ್ತೆ ನಿಮ್ಮ ಸಂಘಟನೆಗೆ ನಾವು ಯಾವಾಗಲೂ ಸಹ ಧನ್ಯವಾದವನ್ನ ನಾವು ಅರ್ಪಿಸ್ತೀವಿ. ಕೊನೆಯದಾಗಿ ನಾನು, ಯಾಕಂದ್ರೆ ಅವರು ಬರ್ಕೊಟ್ಬಿಟ್ಟವ್ರೆ, ಬರ್ಕೊಟ್ಟಿರೋದು ಮೇಡಮ್ ಬರ್ಕೊಟ್ರೆ ಅವ್ರು ಬರ್ಕೊಟ್ರೆ ನನ್ಗೆ ಕಾಣೆ, ಮೋಸ್ಟ್ಲಿ ಮೇಡಮ್ ಬರ್ಕೊಟ್ಟಿರ್ಬೇಕು ಅನ್ಸುತ್ತೆ. ಆ ಇರ್ಲಿ, ಒಂದ್ಸರಿ ಜೋರಾದ ಚಪ್ಪಾಳೆ ಸ್ಟಾರ್ಟ್ ಮಾಡಿ, ನಾನು ಒಂದ್ ಎರಡು ಲೈನ್ ಹಾಡು ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ. ಜಯ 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 ಜಯವಾಗುತ್ತೆ, ಜಯ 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 ಜಯವಾಗುತ್ತೆ, ಜಯಕರ ಮಂಗಳ ಶುಭಕರ ಎಂದು ನಾಡಿನ ಆದ್ಯಂತ ಜಯವಾಗುತ್ತೆ. ಕನ್ನಡ ಹಬ್ಬ ಎಲ್ಲ ಕಡೆ ಇಲ್ಲಿ ರಾಜ್ಯಾದ್ಯಂತ ನಡೀತಿರುತ್ತೆ. ಮೈಸೂರಿನ ಬಸವೇಶ್ವರ ನಗರದಲ್ಲಿ ಇಂದು ಮೊಳಗೆ ಮೊಳಗೆ ಆಗಿ ಹಬ್ಬ ಆಗುತ್ತಿರುತ್ತೆ. ಜೈ ಕನ್ನಡಾಂಬೆ ಮಹಾಸೇನೆಗಿಂದು ಎಲ್ಲರ ಸಮ್ಮುಖದಲ್ಲಿ ಚಪ್ಪಾಳೆ ಜೋರಾಗಿ ಬರುತ್ತಿರುತ್ತೆ. ಇಂಥ ಕಾರ್ಯಕ್ರಮ ಎಂದೆಂದಿಗಿಲ್ಲಿ ಶಾಶ್ವತವಾಗಿ ನೆಲೆ ನಿಲ್ಲುತ್ತೆ. ಮಕ್ಕಳ ತಾಳ್ಮೆ, ಇವರ ತಾಳ್ಮೆ, ಹಿಂದ್ಗಡೆ ಕೂತಿರೋ ತಾಳ್ಮೆಗೆ ಕನ್ನಡಿಗರನ್ನ ಪರೀಕ್ಷೆಯ ಮಾಡುತ್ತಿರುತ್ತೆ. ಯಾರೇ ಹೋಗ್ಲಿ ಯಾರೇ ಬರ್ಲಿ ನಿಮ್ಮ ಧೈರ್ಯ ಕೂಗುತ್ತಿರುತ್ತೆ. ಜಯ ಜಯ ಮಂಗಳ ಶುಭಕರ ಜಯವಾಗುತ್ತೆ, ಜಯಕರ ಮಂಗಳ ಶುಭಕರ ಎಂದು ಜೈ ಕನ್ನಡಾಂಬೆ ಮಹಾಸೇನೆಗೆ ಜಯವಾಗುತ್ತೆ. ಮೇಡಮ್ಗೆ, ಇವ್ರಿಗೆ, ಅವ್ರಿಗೆ, ರಾಜ ಸರಿ ಎಲ್ಲರಿಗೂ ಜಯವಾಗುತ್ತೆ. ನಿಮ್ಮೆಲ್ಲರಿಗೂ ನಮ್ಮ ಪರವಾಗಿ ಕನ್ನಡಿಗರ ವ್ಯಕ್ತಿತ್ವ ಅಸ್ತಿತ್ವ ಗೊತ್ತಾಗುತ್ತೆ ಅಂತೇಳಿ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಉತ್ತಮ ವಾಗ್ಮಿ. ನಾನು ಬರೀ ಕನ್ನಡ ಪ್ರಾಧ್ಯಾಪಕರು ಅಂತ ಮಾತ್ರ ಅಷ್ಟೇ ಪರಿಚಯ ಮಾಡಿಕೊಟ್ಟೆ, ನನಗೂ ಗೊತ್ತಿರಲಿಲ್ಲ ಅವ್ರ ಬಗ್ಗೆ, ಈಗಷ್ಟೇ ಪರಿಚಯ ಆಗಿದ್ರು. ಉತ್ತಮ ವಾಗ್ಮಿ, ಕನ್ನಡ ಜನಪದ ಸಂಪತ್ತನ್ನೇ ತಮ್ಮಲ್ಲಿ ಇಟ್ಕೊಂಡಿರುವಂಥ ಡಾಕ್ಟರ್ ಮಹೇಶ್ ಅವರಿಗೆ ಧನ್ಯವಾದಗಳು ಹೇಳ್ತಾ ಈಗ ಡಾಕ್ಟರ್ ಅನಂತ್.